ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲಿ, ವಾಪಸ್ಸಾಗಲಿ, ಕಾರ್ಮಿಕ ವಿರೋಧಿ ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲೇಬೇಕು. ಮಾರಾಟ ಪ್ರತಿನಿಧಿಗಳ ರಕ್ಷಣೆಗಿರುವಂತಹ ಎಸ್ ಪಿ ಕಾಯ್ದೆಯನ್ನು ಉಳಿಸಿ, ಉಳಿಸಿ. ಮಾರಾಟ ಪ್ರತಿನಿಧಿಗಳಿಗೆ ಕಾನೂನುಬದ್ಧ ಕೆಲಸದ ನಿಯಮಗಳನ್ನು ಜಾರಿಗೊಳಿಸಿ. ಕಾರ್ಮಿಕ ವಿರೋಧಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಕಾರ್ಮಿಕ ಸಂಹಿತೆಗಳನ್ನು ಗಳನ್ನು ಜಾ- ಜಾರಿ ಮಾಡಿರುವಂತಹ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲಿ, ವಾಪಸ್ಸಾಗಲಿ, ಕಾರ್ಮಿಕ ವಿರೋಧಿ ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲೇಬೇಕು. ಮಾರಾಟ ಪ್ರತಿನಿಧಿಗಳ ರಕ್ಷಣೆಗಿರುವಂತಹ ಎಸ್ ಪಿ ಕಾಯ್ದೆಯನ್ನು ಉಳಿಸಿ, ಉಳಿಸಿ. ಮಾರಾಟ ಪ್ರತಿನಿಧಿಗಳಿಗೆ ಕಾನೂನುಬದ್ಧ ಕೆಲಸದ ನಿಯಮಗಳನ್ನು ಜಾರಿಗೊಳಿಸಿ. ಕಾರ್ಮಿಕ ವಿರೋಧಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಕಾರ್ಮಿಕ ಸಂಹಿತೆಗಳನ್ನು ಗಳನ್ನು ಜಾ- ಜಾರಿ ಮಾಡಿರುವಂತಹ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲಿ, ವಾಪಸ್ಸಾಗಲಿ, ಕಾರ್ಮಿಕ ವಿರೋಧಿ ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲೇಬೇಕು. ಮಾರಾಟ ಪ್ರತಿನಿಧಿಗಳ ರಕ್ಷಣೆಗಿರುವಂತಹ ಎಸ್ ಪಿ ಕಾಯ್ದೆಯನ್ನು ಉಳಿಸಿ, ಉಳಿಸಿ. ಮಾರಾಟ ಪ್ರತಿನಿಧಿಗಳಿಗೆ ಕಾನೂನುಬದ್ಧ ಕೆಲಸದ ನಿಯಮಗಳನ್ನು ಜಾರಿಗೊಳಿಸಿ. ಕಾರ್ಮಿಕ ವಿರೋಧಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಕಾರ್ಮಿಕ ಸಂಹಿತೆಗಳನ್ನು ಗಳನ್ನು ಜಾ- ಜಾರಿ ಮಾಡಿರುವಂತಹ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲಿ, ವಾಪಸ್ಸಾಗಲಿ, ಕಾರ್ಮಿಕ ವಿರೋಧಿ ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲೇಬೇಕು. ಮಾರಾಟ ಪ್ರತಿನಿಧಿಗಳ ರಕ್ಷಣೆಗಿರುವಂತಹ ಎಸ್ ಪಿ ಕಾಯ್ದೆಯನ್ನು ಉಳಿಸಿ, ಉಳಿಸಿ. ಮಾರಾಟ ಪ್ರತಿನಿಧಿಗಳಿಗೆ ಕಾನೂನುಬದ್ಧ ಕೆಲಸದ ನಿಯಮಗಳನ್ನು ಜಾರಿಗೊಳಿಸಿ. ಕಾರ್ಮಿಕ ವಿರೋಧಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಕಾರ್ಮಿಕ ಸಂಹಿತೆಗಳನ್ನು ಗಳನ್ನು ಜಾ- ಜಾರಿ ಮಾಡಿರುವಂತಹ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲಿ, ವಾಪಸ್ಸಾಗಲಿ, ಕಾರ್ಮಿಕ ವಿರೋಧಿ ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲೇಬೇಕು. ಮಾರಾಟ ಪ್ರತಿನಿಧಿಗಳ ರಕ್ಷಣೆಗಿರುವಂತಹ ಎಸ್ ಪಿ ಕಾಯ್ದೆಯನ್ನು ಉಳಿಸಿ, ಉಳಿಸಿ. ಮಾರಾಟ ಪ್ರತಿನಿಧಿಗಳಿಗೆ ಕಾನೂನುಬದ್ಧ ಕೆಲಸದ ನಿಯಮಗಳನ್ನು ಜಾರಿಗೊಳಿಸಿ. ಕಾರ್ಮಿಕ ವಿರೋಧಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಕಾರ್ಮಿಕ ಸಂಹಿತೆಗಳನ್ನು ಗಳನ್ನು ಜಾ- ಜಾರಿ ಮಾಡಿರುವಂತಹ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲಿ, ವಾಪಸ್ಸಾಗಲಿ. ಕಾರ್ಮಿಕ ವಿರೋಧಿ ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲೇಬೇಕು. ಮಾರಾಟ ಪ್ರತಿನಿಧಿಗಳ ರಕ್ಷಣೆಗಿರುವಂತಹ ಎಸ್ ಪಿ ಕಾಯ್ದೆಯನ್ನು ಉಳಿಸಿ, ಉಳಿಸಿ. ಮಾರಾಟ ಪ್ರತಿನಿಧಿಗಳಿಗೆ ಕಾನೂನುಬದ್ಧ ಕೆಲಸದ ನಿಯಮಗಳನ್ನು ಜಾರಿಗೊಳಿಸಿ. ಕಾರ್ಮಿಕ ವಿರೋಧಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಕಾರ್ಮಿಕ ಸಂಹಿತೆಗಳನ್ನು ಗಳನ್ನು ಜಾ- ಜಾರಿ ಮಾಡಿರುವಂತಹ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲಿ, ವಾಪಸ್ಸಾಗಲಿ. ಕಾರ್ಮಿಕ ವಿರೋಧಿ ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲೇಬೇಕು. ಮಾರಾಟ ಪ್ರತಿನಿಧಿಗಳ ರಕ್ಷಣೆಗಿರುವಂತಹ ಎಸ್ ಪಿ ಕಾಯ್ದೆಯನ್ನು ಉಳಿಸಿ, ಉಳಿಸಿ. ಮಾರಾಟ ಪ್ರತಿನಿಧಿಗಳಿಗೆ ಕಾನೂನುಬದ್ಧ ಕೆಲಸದ ನಿಯಮಗಳನ್ನು ಜಾರಿಗೊಳಿಸಿ. ಕಾರ್ಮಿಕ ವಿರೋಧಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಕಾರ್ಮಿಕ ಸಂಹಿತೆಗಳನ್ನು ಗಳನ್ನು ಜಾ- ಜಾರಿ ಮಾಡಿರುವಂತಹ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲಿ, ವಾಪಸ್ಸಾಗಲಿ. ಕಾರ್ಮಿಕ ವಿರೋಧಿ ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲೇಬೇಕು. ಮಾರಾಟ ಪ್ರತಿನಿಧಿಗಳ ರಕ್ಷಣೆಗಿರುವಂತಹ ಎಸ್ ಪಿ ಕಾಯ್ದೆಯನ್ನು ಉಳಿಸಿ, ಉಳಿಸಿ. ಮಾರಾಟ ಪ್ರತಿನಿಧಿಗಳಿಗೆ ಕಾನೂನುಬದ್ಧ ಕೆಲಸದ ನಿಯಮಗಳನ್ನು ಜಾರಿಗೊಳಿಸಿ. ಕಾರ್ಮಿಕ ವಿರೋಧಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಕಾರ್ಮಿಕ ಸಂಹಿತೆಗಳನ್ನು ಗಳನ್ನು ಜಾ- ಜಾರಿ ಮಾಡಿರುವಂತಹ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.